ಫ್ರೆಂಡ್ಸ್ ನಮಸ್ತೆ. ಕೃಷ್ಣ ಮತ್ತು ಕೊಳಲು ಕೃಷ್ಣ ಮತ್ತು ಕೊಳಲು ಇವರಿಬ್ಬರ ಸಂಬಂಧ ಹೇಗೆ ಉಂಟಾಯಿತು ಅಂತೇಳ್ಬಿಟ್ಟು ಇವತ್ತು ನೋಡೋಣ. ಫ್ರೆಂಡ್ಸ್, ಯಾರಾದರೂ ಹೊಸದಾಗಿ ನೋಡ್ತಾ ಇದ್ದರೆ ದಯವಿಟ್ಟು ಸಬ್ಸ್ಕ್ರೈಬ್ ಆಗಿ, ಆಲ್ರೆಡಿ ಆಗಿದ್ರೆ ಧನ್ಯವಾದಗಳು. ಒಂದು ಸಾರಿ ಏನಾಗುತ್ತಪ್ಪ ಅಂತಂದರೆ, ರಾಮ ಸೀತೆ ಲಕ್ಷ್ಮಣರು ಅಯೋಧ್ಯೆಗೆ ಅಯೋಧ್ಯೆಯನ್ನು ಬಿಟ್ಟು ಕಾಡಿಗೆ ಅವರು ಪ್ರವೇಶ ಮಾಡ್ತಾರೆ, ವನವಾಸಕ್ಕೆ ಹೋಗ್ತಾರೆ ಅನ್ನೋದು ನಮಗೆಲ್ಲ ಗೊತ್ತು. ಹೀಗೆ ಅಯೋಧ್ಯೆ ಗಡಿ ದಾಟಿದ ತಕ್ಷಣ ಅವರಿಗೆ ಮುಂದೆ ಹೋಗ್ತಾರೆ, ಕಾಡು ಪ್ರದೇಶ ಸಿಗುತ್ತೆ. ಹೀಗೆ ಕಾಡು ಪ್ರದೇಶ ಸಿಕ್ಕಾಗ ಮುಂದೆ ಹೋದಷ್ಟು ಅವರಿಗೆ ಎಲ್ಲಿ ನೋಡಿದ್ರೂ ಬರೀ ಬೆಂಗಾಡು ಪ್ರದೇಶನೇ ಕಾಣ್ತಾ ಇರುತ್ತೆ. ಎಲ್ಲಿ ನೋಡಿದ್ರೂ ಜಲಾಶಯ, ನೀರಿನ ಅಂಶ ಅಂತಕ್ಕಂಥದ್ದೇ ಇರಲ್ಲ. ಮತ್ತು ಹಚ್ಚ ಹಸಿರಿನ ಗಿಡ ಮರಗಳೆಲ್ಲವೂ ಒಣಗಿ ತುಂಬ ಬೋಳಾಗಿ ನಿಂತುಬಿಟ್ಟಿರ್ತವೆ. ಎಲ್ಲೂ ಸಹ ಅವರಿಗೆ ಹಸಿರು ಗಿಡಗಳೇ ಕಾಣಿಸ್ತಾ ಇರಲ್ಲ. ಹೀಗಿರುವಾಗ ಕಾಡಿನ ಒಳಗೆ ಹೋಗ್ತಾರೆ. ಹೋದಂತೆಲ್ಲ ಒಂದು ತಿನ್ನೋದಕ್ಕೆ ಗೆಡ್ಡೆ ಗೆಣಸು ಸಹ ಅವರಿಗೆ ಸಿಗ್ತಾ ಇರಲ್ಲ. ಅದು ಹೇಗಪ್ಪ ಅಂತಂದರೆ, ಈ ವರ್ಷ ಇಡೀ ಅವರು ಬೆಳೆದೇ ಇಲ್ಲೇನೋ, ಎಲ್ಲೂ ಒಂದು ಜಾಗದಲ್ಲೂ ಗೆಡ್ಡೆ ಗೆಣಸುಗಳು ಬೆಳೆದೇ ಇಲ್ಲ ಅನ್ನೋ ಸುಳಿವು ಸಹ ಅವರಿಗೆ ಸಿಗ್ತಾ ಇರಲ್ಲ, ಬೆಳೆದೇ ಇಲ್ಲ ಅಂತ ಅನ್ನಿಸ್ತಾ ಇರುತ್ತೆ. ಅಷ್ಟೊತ್ತಿಗಾಗಲೇ ಒಂದೆರಡು ದಿನಗಳು ಕಳೆದೋಗ್ಬಿಟ್ಟಿರುತ್ತೆ, ತುಂಬ ಸುಸ್ತಾಗ್ಬಿಟ್ಟಿರ್ತಾರೆ. ಹಾಗೆ ಮುಂದೆ ನೋಡ್ತಾ ಹೋಗ್ತಾ ಹೋಗ್ತಾ ಇರುವಾಗ ಒಂದು ಹಸಿರಿನ ಪ್ರದೇಶ ಅವರಿಗೆ ಕಾಣಿಸುತ್ತೆ. ಅಲ್ಲಿ ಯಾವುದೋ ಹಸಿರು ಇದೆ ಅಂತ ಹೇಳ್ಬಿಟ್ಟು ಹೋಗ್ತಾರೆ. ಅಲ್ಲಿಗೆ ಹೋದಾಗಲೇ ಅವರಿಗೆ ಗೊತ್ತಾಗೋದು ಇದು ಒಂದು ಬಿದಿರಿನ ಗಿಡ ಅಂತ ಹೇಳ್ಬಿಟ್ಟು. ಆಗ ಶ್ರೀರಾಮಚಂದ್ರ ಏನು ಮಾಡ್ತಾನೆ ಅಂತಂದರೆ, ತುಂಬ ವಿಧಿವತ್ತಾಗಿ ವಿಧಿಯನ್ನು ಪ್ರಾರ್ಥಿಸ್ತಾನೆ. ಹೇ ವನದೇವತೆ, ನಾವು ಒಂದೆರಡು ದಿನಗಳಿಂದ ಆಹಾರ ಸಿಗದೆ ನಾವು ತುಂಬ ಹಸಿದಿದ್ದೀವಿ. ಇಲ್ಲಿ ಎಲ್ಲಾದರೂ ಗೆಡ್ಡೆ ಗೆಣಸುಗಳು ದೊರಕೋ ಸ್ಥಳ ಇದ್ದರೆ ದಯವಿಟ್ಟು ತೋರಿಸು, ನಾನು ನಿಮಗೆ ತುಂಬ ಕೃತಾರ್ಥನಾಗಿರ್ತೀನಿ ಅಂತ ಹೇಳಿಬಿಟ್ಟು, ಕೃತಜ್ಞನಾಗಿರ್ತೀನಿ ಅಂತ ಹೇಳಿಬಿಟ್ಟು ವಿಧಿಯನ್ನು ಬೇಡ್ತಾನೆ. ಆಗ ಅವನಿಗೆ ಒಂದು ಮಧುರ ಧ್ವನಿ ರಾಮನನ್ನು ಕುರಿತು ಹೇಳುತ್ತೆ, ಹೇ ಪ್ರಭು, ಅನ್ನ ಆಹಾರಕ್ಕಾಗಿ ವಿಶ್ರಾಂತಿಗಾಗಿ ಚಿಂತಿಸಬೇಡಿ. ಇಲ್ಲಿ ಬಹಳ ವರ್ಷಗಳಿಂದ ಭೀಕರ ಬರಗಾಲವಿದೆ. ನನ್ನ ನೆರಳಿನಲ್ಲಿ ನೀವು ವಿಶ್ರಾಂತಿಯನ್ನು ತಗೊಳ್ಳಿ ಅಂತ ಹೇಳಿಬಿಟ್ಟು ಒಂದು ಮಧುರವಾದ ವಾಣಿ ಅವನಿಗೆ ಕೇಳಿಸುತ್ತೆ. ಆಗ ಅದು ಹೇಳುತ್ತೆ, ಕುಳಿತಿದ್ದೀರಲ್ಲ ನೀವು, ಅಲ್ಲಿ ನನ್ನ ಬೀಜಗಳಿವೆ, ಅವುಗಳನ್ನು ಒಟ್ಟುಗೂಡಿಸಿ ಕಲ್ಲಿನ ಮೇಲೆ ಹಾಕಿ ಉಜ್ಜಿದರೆ ಅಲ್ಲಿ ಕಾಳುಗಳು ಬರುತ್ತೆ. ಆ ಕಾಳುಗಳನ್ನು ಬಿದಿರಕ್ಕಿ ಅಂತೇಳಿ ಕರೀತಾರೆ. ಬರಗಾಲದಲ್ಲಿ ಮಾತ್ರ ಇವು ನನ್ನಿಂದ ಉತ್ಪತ್ತಿಯಾಗುತ್ತೆ ಅಂತ ಹೇಳ್ಬಿಟ್ಟು ಆ ಬಿದಿರು ಗಿಡ ಹೇಳುತ್ತೆ, ನೀವು ಕುತ್ಕೊಂಡಿದ್ದೀರಲ್ಲ ಆ ಜಾಗದಲ್ಲಿ ನನ್ನ ಬೀಜ ಇದ್ದಾವೆ, ಅವನ್ನು ಉಪಯೋಗ ಮಾಡ್ಕೊಳ್ಳಿ ಅಂತ ಹೇಳುತ್ತೆ. ಹಾಗೆಯೇ ನನ್ನ ಬುಡದಲ್ಲಿ ಬಿಸಿ ನೀರಿನ ಬುಗ್ಗೆ ಇದೆ, ಹಾಗೆಯೇ ಕೊತ್ ಕಾಡು ಕೊತ್ತಂಬರಿ ಸೊಪ್ಪು ಬೆಳೆದಿದೆ. ನಿಮ್ಮ ಬಳಿ ಇರೋ ಒಂದು ತುಂಡು ಬಟ್ಟೆಯನ್ನು ತಗೊಂಡು ಆ ಬಿದಿರಕ್ಕಿ ಜೊತೆ ಕಾಡು ಕೊತ್ತಂಬರಿ ಸೊಪ್ಪನ್ನು ಸೇರಿಸಿ ನನ್ನ ಬುಡದಲ್ಲಿ ಬಿಸಿ ನೀರಿನ ಬುಗ್ಗೆ ಇದೆಯಲ್ಲ ಅಲ್ಲಿ ನೀವು ಇಟ್ಟರೆ ಅದನ್ನು ನಿಮಗೆ ತುಂಬ ಪರಿಮಳ ಭರಿತವಾದ ಪರಮಾನ್ನ ಸಿದ್ಧ ಆಗುತ್ತೆ ಅಂತ ಹೇಳಿಬಿಟ್ಟು ಆ ಬಿದಿರು ಗಿಡ ಹೇಳುತ್ತೆ.
ಆಗ ಅವ್ರು ಏನು ಮಾಡ್ತಾರೆ, ಆ ಅನ್ನದಿಂದ ಆ ರೀತಿಯಾಗಿ ಮಾಡಿ ಆ ಬಿದಿರು ಗಿಡ ಹೇಳಿದ ಹಾಗೆಯೇ ಅವರು ಮಾಡಿಬಿಟ್ಟು ಅವರ ಹಸಿವನ್ನು ಅನ್ನ ಆ ಅನ್ನದಿಂದ ಹಸಿವನ್ನು ನೀಗಿಸ್ಕೋತಾರೆ. ಆವಾಗ ಇಬ್ಬರಿಗೂ ತುಂಬ ಸುಸ್ತಾಗಿರುತ್ತಲ್ಲ ಮೂವರ್ಗೂ, ಆಗ ಮನಸ್ಸಿಗೆ ತುಂಬ ಖುಷಿಯಾಗುತ್ತೆ ಊಟ ಮಾಡಿಬಿಟ್ಟು. ಹೀಗೆ ಬಿದಿರಕ್ಕಿನ ಬಿದಿರ ಬಿದಿರಿನ ಮಾತಿನಂತೆ ಬಿದಿರಕ್ಕಿಯಿಂದ ಪರಿಮಳ ಭರಿತ ಅನ್ನವನ್ನು ಮಾಡಿ ಸವಿದು ಶ್ರೀರಾಮ ಸೀತೆ ಲಕ್ಷ್ಮಣರಿಗೆ ತುಂಬ ನಿದ್ರೆ ಬಂದಂಗೆ ಆಗ್ಬಿಡುತ್ತೆ. ಎರಡು ದಿವಸದಿಂದ ತುಂಬ ಸುಸ್ತಾಗ್ಬಿಟ್ಟಿರ್ತಾರಲ್ಲ, ಹಾಗಾಗಿ ಬಿದಿರಿನ ಜೊತೆ ತಂಗಾಳಿ ಕೂಡ ಸೇರ್ಕೊಂಡ್ಬಿಡು, ಬಿದಿರು ಇರುತ್ತಲ್ಲ ಅದ್ರ ಜೊತೆ ತಂಗಾಳಿ ಕೂಡ ಸೇರಿಕೊಂಡು ತುಂಬ ಸುಮಧುರವಾದ ಸಂಗೀತ ಸುತ್ತಲೂ ಹರಡುತ್ತೆ. ಅವರಿಗೆ ಹಾಗೇನೆ ನಿದ್ದೆ ಬಂದಾಗ ಆಗ್ಬಿಡುತ್ತೆ. ಸೂರ್ಯೋದಯಕ್ಕೂ ಮುನ್ನ ಎಚ್ಚರಗೊಂಡ್ತಾರೆ. ಶ್ರೀರಾಮನಲ್ಲಿ ಬಿದಿರಿನ ಅಪಾರ ಆತಿಥ್ಯ ಮತ್ತು ಅಭಿಮಾನ ತುಂಬ ಆಶ್ಚರ್ಯ ಉಂಟು ಮಾಡುತ್ತೆ. ಬಿದಿರು ನನಗೆ ಎಷ್ಟು ಚೆನ್ನಾಗಿ ಆತಿಥ್ಯ ಮಾಡ್ತಲ್ಲ ಅಂತೇಳಿ ಅವನಿಗೆ ತುಂಬ ಆಶ್ಚರ್ಯ ಆಗ್ಬಿಡುತ್ತೆ. ಅದು ಹೊಸದಾಗಿರುತ್ತೆ ಅವನಿಗೆ. ಹಾಗಾಗಿ ಅವಾಗ ಹಳೇದು ಅವನಿಗೆ ನೆನಪು ಬರುತ್ತೆ. ಆಗ ತಾನೇ ಹುಟ್ಟಿದ ಮಗುನ ಬಿದಿರಿನಂತೆ ಬಲಿಷ್ಠವಾಗಿ ಬೆಳೀಲಿ, ಬಿದಿರಿನ ಥರ ಎತ್ತರ ಎತ್ತರಕ್ಕೆ ಬೆಳೀಲಿ ಅಂತ ಹೇಳಿಬಿಟ್ಟು ಹುಟ್ಟಿದ ಮಗುನ ಆಗ ಬಿದಿರಿನ ತೊಟ್ಟಿಲಲ್ಲಿ ಹಾಕ್ತಾಯಿದ್ರು. ಅದು ಅವನಿಗೆ ನೆನಪು ಬರುತ್ತೆ. ಆ ಬಿದಿರು ತೊಟ್ಟನ್ನು ತೊಟ್ಟಿಲನ್ನು ಬಳಸ್ತಾ ಇದ್ದಿದ್ದು ಅವನಿಗೆ ನೆನಪು ಬರುತ್ತೆ. ಮುಂದೆ ಬಿಲ್ವಿದ್ಯೆ ಕಲಿಯುವಾಗ ಅವನು ಬಿಲ್ವಿದ್ಯೆ ಕಲಿಯುವಾಗ ಪ್ರಾರಂಭದಲ್ಲಿ ಅವನಿಗೆ ಬಿದಿರಿನಲ್ಲಿ ಬಿಲ್ಲು ಬಾಣಗಳನ್ನು ಮಾಡಿ ಬಳಸಿದ್ದು ಅವನಿಗೆ ಕಣ್ಣು ಮುಂದೆ ಬರುತ್ತೆ. ಹಾಗೆ ಪ್ರಜೆಗಳು ದೇಹ ತ್ಯಾಗ ಮಾಡಿದ್ರೆ ಚಟ್ಟ ಕಟ್ಟೋದಕ್ಕೆ ಬಳಸ್ತಿರ್ತಾರಲ್ಲ ಬಿದಿರನ್ನು, ಅದು ಸಹ ಅವನಿಗೆ ಕಣ್ಮುಂದೆ ಬರುತ್ತೆ. ಹೀಗೆ ಬಿದಿರನ್ನು ಎಲ್ಲೆಲ್ಲಿ ಬಳಸ್ತಿದ್ವ ನಾವು ಅದು ಅವನಿಗೆ ನೆನಪು ಬರುತ್ತೆ. ಆಗ ರಾಮನು ಬಿದಿರು ಗಿಡವನ್ನು ಕುರಿತು ಹೇಳ್ತಾನೆ, ಬಲು ರುಚಿಕರವಾದ ಬಿದಿರಕ್ಕಿ ಅನ್ನವನ್ನು ನಮ್ಮ ಹಸಿದಿದ್ದ ಹಸಿದಿದ್ದ ನಮಗೆ ನೀನು ನೀಡಿದೆ. ನಿನ್ನ ಆತಿಥ್ಯ ಇದೆಯಲ್ಲ ಅದು ತುಂಬ ಅಪ್ರತಿಮವಾದದ್ದು ಮತ್ತು ಅಮೋಘವಾದದ್ದು ಅಂತ ಹೇಳಿಬಿಟ್ಟು ರಾಮ ಹೇಳ್ತಾನೆ ಬಿದಿರು ಗಿಡಕ್ಕೆ. ಆಗ ನೀನು ಹೊರಸೂಸಿದೆಲ್ಲ ಆ ಸುಮಧುರವಾದ ಸಂಗೀತ ಮತ್ತು ಆ ನಮ್ಮ ದಣಿವು ಆಯಾಸ ಎಲ್ಲ ದೂರ ಆಗೋ ಥರ ಮಾಡ್ತು. ಈ ಬರಗಾಲದಲ್ಲಿಯೂ ನೀನು ನಮಗೆ ಎಷ್ಟು ಸಹಾಯ ಮಾಡಿದೀಯಾ, ಸದಾ ನಾನು ನಿನ್ನನ್ನು ಸ್ಮರಿಸ್ತಾ ಇರ್ತೀನಿ, ನೀನು ಸ್ಮರಣೀಯ ಅಂತೇಳಿ. ಕಷ್ಟ ಕಾಲದಲ್ಲಿ ಹೆಲ್ಪ್ ಮಾಡಿದವ್ರನ್ನೇ ನಾವು ಸದಾ ನಾವು ನೆನ್ಪಿಟ್ಕೋಬೇಕಲ್ವಾ ಫ್ರೆಂಡ್ಸ್. ಆಗ ನಿನ್ನ ಋಣ ನನ್ನ ಮೇಲಿದೆ, ಮುಂದಿನ ಅವತಾರದಲ್ಲಿ ನಿನ್ನನ್ನು ನಾನು ಕೊಳಲನ್ನಾಗಿ ಸದಾ ನನ್ನ ಬಳಿಯಲ್ಲಿ ಇಟ್ಟುಕೊಳ್ಳುವೆ ಎಂದು ವಚನ ನೀಡ್ತು. ರಾಮ ನೀಡ್ದ ವಚನವನ್ನು ರಾಮ ನೀಡ್ದ ಬಿದಿರಿಗೆ. ಮುಂದೆ ಕೃಷ್ಣಾವತಾರದಲ್ಲಿ ಶ್ರೀಕೃಷ್ಣ ಎಚ್ಚರವಾಗಿದ್ದಾಗ ಕೊಳಲನ್ನು ಸದಾ ತನ್ನ ಕೈಯಲ್ಲಿ ಇಟ್ಕೋತಾ ಇದ್ದ. ಅವನು ನಿದ್ದೆ ಮಾಡುವಾಗ ಸದಾ ತನ್ನ ಸೊಂಟದಲ್ಲಿ ಇಟ್ಕೋತಾ ಇದ್ದ. ಈ ರೀತಿಯಾಗಿ ಅದು ಸದಾ ತನ್ನ ಜೊತೆಯಲ್ಲಿ ಇಟ್ಕೊಂಡು ವಚನವನ್ನು ಪರಿಪಾಲಿಸ್ತಾ ಇದ್ದ. ಈ ರೀತಿಯಾಗಿ ಕೃಷ್ಣ ಮತ್ತು ಕೊಳಲಿನ ಸಂಬಂಧ ಪ್ರಾರಂಭ ಆಯಿತು ಫ್ರೆಂಡ್ಸ್. ಹೇಗಿತ್ತು ಸ್ಟೋರಿ? ಧನ್ಯವಾದಗಳು ಫ್ರೆಂಡ್ಸ್.